ಆತ್ಮೀಯ ವಿದ್ಯಾರ್ಥಿಗಳೇ, ಎಸ್ ಎಸ್ ಎಲ್ ಸಿ ಬೋರ್ಡ್ನವರು ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಿದ್ದಾರೆ. ಆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವ ಎರಡು ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ಒಂದು ವಿಡಿಯೋನಲ್ಲಿ ಹೇಳಲಾಗಿದೆ. ಎರಡು ಅಂಕದ ಪ್ರಶ್ನೆಗೆ ಎಷ್ಟು ಉತ್ತರ ಬರಿಬೇಕನ್ನುವಂಥ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲಿ ಇರುವಂಥದ್ದು. ಸಾಮಾನ್ಯವಾಗಿ ಎರಡು ಅಂಕದ ಪ್ರಶ್ನೆಗೆ ನಾಲ್ಕು ಅಂಶಗಳನ್ನು ಬರೆದರೆ ಸಾಕು, ಎರಡು ಅಂಕಗಳನ್ನು ಇಲ್ಲಿ ಕೊಡುತ್ತಾರೆ. ಬನ್ನಿ ಹಾಗಾದರೆ ನೋಡೋಣ ಯಾವ ರೀತಿ ಉತ್ತರಗಳನ್ನು ಬರಿಬೇಕು. ಬನ್ನಿ ಹಾಗಾದರೆ ಎರಡು ಅಂಕದ ಪ್ರಶ್ನೆಗಳು ಯಾವ್ಯಾವ ಬಂದಿದ್ದಾವೆ ಮತ್ತು ಅದಕ್ಕೆ ಉತ್ತರಗಳನ್ನು ನೋಡೋಣ. ಹದಿನೇಳನೇ ಪ್ರಶ್ನೆ, ಮಹಿಳಾ ಸ್ವಸಹಾಯ ಸಮೂಹಗಳ ಪ್ರಾಮುಖ್ಯತೆಯನ್ನು ವಿವರಿಸಿ ಅನ್ನುವಂಥ ಪ್ರಶ್ನೆಯನ್ನು ನಮ್ಮ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾನೆ. ಇದಕ್ಕೆ ನಾವು ಏನೇನು ಅಂಶಗಳು ಬರೀಬೇಕು ಅಂತ ಹೇಳಿದ್ರೆ, ಗ್ರಾಮೀಣ ಬಡ ಮಹಿಳೆಯರ ಸಂಘಟನೆ ಅನ್ನುವಂಥ ಅಂಶವನ್ನು ಆರ್ಥಿಕ ಸ್ವಾವಲಂಬಿ ಮಾಡುತ್ತದೆ ಅನ್ನುವುದನ್ನು ಬರಿಬೇಕು. ಉಳಿತಾಯ ಸಂಗ್ರಹ ಮತ್ತು ಸಾಲ ವಸೂಲಾತಿಯ ಕೆಲಸ ಕೂಡ ಈ ಮಹಿಳಾ ಸ್ವಸಹಾಯ ಸಂಘ ಮಾಡುತ್ತೆ. ಹಳ್ಳಿಗಳಲ್ಲಿ ಕುಡಿತ, ಜೂಜು, ದುಶ್ಚಟಗಳನ್ನು ನಿಯಂತ್ರಿಸುವಂಥ ಕೆಲಸ ಕೂಡ ಇದು ಮಾಡುತ್ತೆ. ಬಾಲ್ಯ ವಿವಾಹ, ವರದಕ್ಷಿಣೆ ಪದ್ಧತಿ ಹೋಗಲಾಡಿಸಲು ಸಹಾಯ ಮಾಡುತ್ತೆ. ಜಾತಿ ಪದ್ಧತಿ ಮತ್ತು ಮೂಢನಂಬಿಕೆಗಳನ್ನು ಆದಷ್ಟು ಮಟ್ಟಿಗೆ ನಿಯಂತ್ರಿಸುವಂಥ ಕೆಲಸ ಕೂಡ ಇದು ಮಾಡುತ್ತೆ. ಅದು ಅಲ್ಲದೆ ಸ್ವಚ್ಛ ಹಾಗೂ ಪ್ರಗತಿಪರ ಸಮಾಜ ಕಟ್ಟುವಲ್ಲಿ ನೆರವು, ಸುಲಭ ಸಾಲ ಪಡೆದು ಉತ್ಪಾದಕ ಚಟುವಟಿಕೆಯಲ್ಲಿ ಭಾಗವಹಿಸುವುದನ್ನು ಈ ಸ್ವಸಹಾಯ ಸಮೂಹಗಳು ಮಾಡ್ತವೆ. ಇದರಿಂದ ಗ್ರಾಮ ಅಭಿವೃದ್ಧಿ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ ಮತ್ತು ಮಹಿಳೆಯರು ಆರ್ಥಿಕವಾಗಿ ಸಬಲರಾಗ್ತಾರೆ. ಗ್ರಾಮಗಳಲ್ಲಿ ಕಂಡುಬರುವಂಥ ದುಶ್ಚಟಗಳು ನಿಯಂತ್ರಣವನ್ನು ಮಾಡಬಹುದು. ಸರಿ, ಹಾಗಾದರೆ ಇಲ್ಲಿ ಅಥವಾ ಅನ್ನುವಂಥ ಪ್ರಶ್ನೆ ಕೂಡ ಕೇಳಿದ್ದಾನೆ ಹದಿನೇಳನೇ ಪ್ರಶ್ನೆಯಲ್ಲಿ. ಭಾರತದಲ್ಲಿ ವರದಕ್ಷಿಣೆ ನಿಷೇಧವು ಅತ್ಯಂತ ಅವಶ್ಯಕವಾಗಿದೆ ಏಕೆ ಅನ್ನುವಂಥ ಪ್ರಶ್ನೆ ಕೇಳಿದ್ದಾನೆ. ನೋಡಿ, ಇದನ್ನು ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳಿದ್ದಾನೆ. ವರದಕ್ಷಿಣೆ ಪದ್ಧತಿಯ ದುಷ್ಪರಿಣಾಮಗಳೇನಿರ್ತಾವೆ ಅದನ್ನು ರಿವರ್ಸ್ ಆಗಿ ಬರೆದ್ರೆ ಅದೇ ಇದಕ್ಕೆ ಉತ್ತರ ಆಗುತ್ತೆ. ಸ್ತ್ರೀಯರ ಸ್ಥಾನಮಾನವನ್ನು ಹೆಚ್ಚಿಸಬೇಕಾದ್ರೆ ಇದು ನಿಷೇಧ ಮಾಡಬೇಕಾಗುತ್ತೆ. ಕೌಟುಂಬಿಕ ಕಲಹಗಳನ್ನು ಕಡಿಮೆ ಮಾಡಲು ವರದಕ್ಷಿಣೆ ನಿಷೇಧ ಮಾಡುವಂಥದ್ದು ಅತ್ಯಂತ ಅಗತ್ಯ. ಅನೈತಿಕತೆ ಮತ್ತು ಕ್ರೌರ್ಯವನ್ನು ತಡೆಗಟ್ಟಲಿಕ್ಕೆ, ಕೌಟುಂಬಿಕ ಸಂಬಂಧಗಳನ್ನು ಉತ್ತಮಪಡಿಸಲಿಕ್ಕೆ ಹಾಗೂ ಮೋಸದ ವಿವಾಹಗಳನ್ನು ತಪ್ಪಿಸ್ಬೋದು. ವರದಕ್ಷಿಣೆ ನಿಷೇಧ ಮಾಡಿದ್ರೆ ಮೋಸದ ವಿವಾಹಗಳೇನು ನಡೀತಾ ಇದ್ದಾವೆ ಅದನ್ನು ತಪ್ಪಿಸ್ಬೋದು. ಜೊತೆಗೆ ಇದೇ ಕಾರಣಕ್ಕೆ ವಿಚ್ಛೇದನ ಪ್ರಕರಣಗಳು ಹೆಚ್ಚಿಗೆ ಆಗ್ತಾ ಇದ್ದಾವೆ. ಆ ವಿಚ್ಛೇದ ಪ್ರಕರಣ ಕೂಡ ತಪ್ಪಿಸ್ಲಿಕ್ಕೆ ಅಥವಾ ಕಡಿಮೆ ಮಾಡಲಿಕ್ಕೆ ಇದನ್ನು ಮಾಡಬೇಕಾಗತ್ತೆ. ಸ್ತ್ರೀ ಪುರುಷರ ನಡುವೆ ಸಮಾನತೆಯನ್ನು ತರಬೇಕಾದ್ರೆ ಈ ವರದಕ್ಷಿಣೆ ನಿಷೇಧ ಅತ್ಯಂತ ಅವಶ್ಯಕ ಅನ್ನುವಂಥ ಅಂಶವನ್ನು ನೀವು ಇಲ್ಲಿ ಬರೀಬೇಕಾಗುತ್ತೆ.
ಎರಡು ಅಂಕಕ್ಕೆ ಕೇಳಿದಾನೆ, ಇಲ್ಲಿ ನೀವು ನಾಲ್ಕು ಅಂಶ ಬರೆದ್ರು ಕೂಡ ಎರಡು ಅಂಕ ಕೊಡ್ತಾರೆ. ಮೂರು ಅಂಕದ ಪ್ರಶ್ನೆ ಕೇಳಿದ್ರೆ ಆರು ಅಂಶಗಳನ್ನು ಬರಿಬೇಕಾಗುತ್ತೆ. ನಾಲ್ಕು ಅಂಕದ ಪ್ರಶ್ನೆ ಕೇಳಿದಾಗ ಎಂಟು ಅಂಶಗಳನ್ನು ಇಲ್ಲಿ ನೀವು ಬರಿಬೇಕಾಗುತ್ತೆ. ಆದ ಕಾರಣ ಈ ಎಲ್ಲ ಅಂಶಗಳನ್ನು ನೀವು ಗಮನವಿಟ್ಟು ನೋಡಿ. ಇನ್ನು ಮತ್ತೊಂದು ಮುಖ್ಯವಾದಂಥ ಪ್ರಶ್ನೆ, ಅದು ಹದಿನೆಂಟನೇ ಪ್ರಶ್ನೆ. ಮಾನವ ಹಕ್ಕುಗಳ ಪ್ರತಿಪಾದನೆಗಾಗಿ ಭಾರತವು ಹೇಗೆ ಹೋರಾಡುತ್ತಿದೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾನೆ. ಅಂದರೆ ಇಲ್ಲಿ ಭಾರತ ಮಾನವ ಹಕ್ಕುಗಳ ಸಂಬಂಧಪಟ್ಟಾಗಿ ಏನೆಲ್ಲ ಮಾಡಿದೆ, ಮಾಡ್ತಾ ಇದೆ. ಒಂದನೇ ಅಂಶ ನೀವು ಬರೀಬೇಕಾಗಿದ್ದು, ಮೂಲಭೂತ ಹಕ್ಕುಗಳನ್ನು ಸಂವಿಧಾನದಲ್ಲಿ ಈಗಾಗಲೇ ನಮೂದಿಸಲಾಗಿದೆ. ವಿಶ್ವಸಂಸ್ಥೆಯಲ್ಲಿ ಮಾನವ ಹಕ್ಕುಗಳ ಬಗ್ಗೆ ಭಾರತ ಸಮರ್ಥನೆ ಮಾಡಿಕೊಂಡಿರುವಂಥದ್ದು. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ರಚನೆ ಮಾಡಿದೆ. ಮಹಿಳಾ ಆಯೋಗ ಕೂಡ ರಚನೆ ಮಾಡಿ ಮಹಿಳೆಯರಿಗೆ ಸಂಬಂಧಪಟ್ಟಂಥ ಹಕ್ಕುಗಳನ್ನು ನೀಡ್ತಾ ಇರುವಂಥದ್ದು ನಾವು ಕಾಣ್ತೀವಿ. ಪ್ರಶ ಪರಿಶಿಷ್ಟ ಜಾತಿಯ ಆಯೋಗ ಕೂಡ ರಚನೆಯಾಗಿರುವಂಥದ್ದು ನೋಡ್ಬೋದು. ಅದೇ ರೀತಿಯಾಗಿ ಹಿಂದುಳಿದ ವರ್ಗಗಳಿಗೆ ಮತ್ತು ಅಲ್ಪಸಂಖ್ಯಾತ ವರ್ಗಗಳಿಗೆ ಕೂಡ ಇಲ್ಲಿ ಆಯೋಗವನ್ನು ರಚನೆ ಮಾಡಿ ಅವರಿಗೆ ಬೇಕಾದಂಥ ಹಕ್ಕುಗಳನ್ನು ನೀಡ್ತಾ ಇರುವಂಥದ್ದು. ಮತ್ತು ರಾಜ್ಯ ಮಾನವ ಹಕ್ಕುಗಳ ಆಯೋಗ ಮತ್ತು ಮಹಿಳಾ ಆಯೋಗ ಕೂಡ ರಚನೆಯಾಗಿದೆ. ಈ ರೀತಿಯಾಗಿ ಮಾನವ ಹಕ್ಕುಗಳಿಗೆ ಸಂಬಂಧಪಟ್ಟಾಗೆ ಭಾರತ ತನ್ನ ಒಂದು ಮುಖ್ಯವಾದಂಥ ಪಾತ್ರವನ್ನೆಲ್ಲ ನಿರ್ವಹಿಸ್ತಾ ಇದೆ. ಇಲ್ಲಿ ಕೂಡ ನೀವು ಎರಡು ಅಂಕ ಕೇಳೋದ್ರಿಂದಾಗಿ ನಾಲ್ಕು ಅಂಶಗಳು ಬರೆದರೆ ಸಾಕು, ನಿಮಗೆ ಎರಡು ಅಂಕಗಳನ್ನು ನೀಡ್ತಾನೆ. ಸರಿ, ಹಾಗಾದರೆ ಈ ಒಂದು ಪ್ರಶ್ನೆಯನ್ನು ಮತ್ತೆ ಅಥವಾ ಅನ್ನುವಂಥ ಪ್ರಶ್ನೆ ಕೇಳಿದ್ದಾನೆ. ಏನಪ್ಪ ಅದು ಅಥವಾ ಅನ್ನೋ ಪ್ರಶ್ನೆ ಅಂತ ಹೇಳಿದ್ರೆ, ವಿಶ್ವ ಆರೋಗ್ಯ ಕಾಪಾಡುವಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯ ಪಾತ್ರ ಮಹತ್ವದ್ದಾಗಿದೆ ಹೇಗೆ ಅನ್ನುವಂಥದ್ದನ್ನಲ್ಲಿ ಕೇಳಿದ್ದಾನೆ. ಜಾಗತಿಕ ಸಂಸ್ಥೆಗಳ ಪಾಠದಲ್ಲಿ ಅಧ್ಯಾಯದಲ್ಲಿ ಇದು ಬರುತ್ತೆ. ಇಲ್ಲಿ ನೀವು ಬರಿಬೇಕಾದಂಥ ಅಂಶ ನೋಡ್ರಿ, ಕಾಲರಾ, ಪ್ಲೇಗ್, ಮಲೇರಿಯಾ, ಸಿಡುಬು ರೋಗಗಳನ್ನು ಸಂಪೂರ್ಣವಾಗಿ ಅಳಿಸಿ ಹಾಕಲು ಪ್ರಯತ್ನ ಮಾಡ್ತಾ ಇದೆ ವಿಶ್ವ ಆರೋಗ್ಯ ಸಂಸ್ಥೆ. ಅದೇ ರೀತಿಯಾಗಿ ಏಡ್ಸ್, ಕ್ಯಾನ್ಸರ್ನಂಥ ರೋಗಗಳನ್ನು ಪ್ರಪಂಚದಿಂದ ಮುಕ್ತಗೊಳಿಸಲು ಪ್ರಯತ್ನಿಸುವುದು, ಸಿಡುಬು ರೋಗವನ್ನು ಸಂಪೂರ್ಣವಾಗಿ ಪ್ರಪಂಚದಿಂದ ನಿವಾರಣೆ ಮಾಡಿರುವಂಥದ್ದು, ಜನಸಂಖ್ಯಾ ಸ್ಫೋಟ ಮತ್ತು ಪರಿಸರ ಸಂರಕ್ಷಣೆ ಮಾಡುವಂಥ ಕೆಲಸವನ್ನು, ಹಸಿವು ಮತ್ತು ಅಪೌಷ್ಟಿಕತೆ ನಿವಾರಣೆಗೆ ಪ್ರಯತ್ನ ಮಾಡ್ತಾಯಿದೆ. ಇಷ್ಟೆಲ್ಲ ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಅಂತ ಕರೀತಾರೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್, ಇದು ವಿಶ್ವಸಂಸ್ಥೆ ಅಡಿಯಲ್ಲಿ ಕೆಲಸ ಮಾಡುವಂಥದ್ದು. ಈ ರೀತಿಯಾಗಿ ವಿಶ್ವ ಆರೋಗ್ಯ ಕಾಪಾಡುವಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ತನ್ನ ಮಹತ್ವದ ಪಾತ್ರವನ್ನು ನಿರ್ವಹಿಸ್ತಾ ಇದೆ ಅನ್ನುವಂಥ ಅಂಶಗಳನ್ನು ನೀವಿಲ್ಲಿ ಬರಿಬೇಕು. ಹತ್ತೊಂಬತ್ತನೇ ಪ್ರಶ್ನೆ ನೋಡೋಣ. ಎನಿ ಬೆಸೆಂಟರು ಭಾರತದ ಇತಿಹಾಸದಲ್ಲಿ ಚಿರಸ್ಮರಣೀಯರಾಗಿದ್ದಾರೆ ಏಕೆ? ಯಾಕೆ ಅವರ ಹೆಸರನ್ನು ನಾವು ನಮ್ಮ ಭಾರತ ಇತಿಹಾಸದಲ್ಲಿ ನೆನೆಸ್ತೀವಿ?
ನೋಡಿ, ಈ ಎಲ್ಲ ಅಂಶಗಳು ನೀವು ಇಲ್ಲಿ ಬರೀಬೇಕಾಗುತ್ತೆ. ಥಿಯೋಸಾಫಿಕಲ್ ಸೊಸೈಟಿಯ ಚಟುವಟಿಕೆಗಳನ್ನು ಭಾರತದಲ್ಲಿ ಪ್ರಾರಂಭ ಮಾಡ್ತಾರೆ. ಭಾರತೀಯ ಸಂಸ್ಕೃತಿಯ ಬಗ್ಗೆ ಅಭಿಮಾನವನ್ನು ಬಿತ್ತುವಂಥ ಕೆಲಸವನ್ನು ಮಾಡ್ತಾರೆ ಅವರು. ಭಾರತ ಸ್ವಾತಂತ್ರ್ಯವನ್ನು ಬೆಂಬಲಿಸ್ತಾರೆ, ಅಂದರೆ ಭಾರತೀಯರಿಗೆ ಬ್ರಿಟಿಷರ ಸ್ವಾತಂತ್ರ್ಯ ಕೊಡಬೇಕನ್ನುವಂಥ ಹೋರಾಟವನ್ನು ಬೆಂಬಲಿಸ್ತಾರೆ. ನ್ಯೂ ಇಂಡಿಯಾ ಎನ್ನುವಂಥ ಪತ್ರಿಕೆಯನ್ನು ಪ್ರಾರಂಭ ಮಾಡ್ತಾರೆ. ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಹೋಮ್ ರೂಲ್ ಚಳುವಳಿಯನ್ನು ಪ್ರಾರಂಭಿಸ್ತಾರೆ. ಹತ್ತೊಂಬತ್ತು ನೂರ ಹದಿನೇಳರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ಸಮಾಜದಲ್ಲಿ ಸಮಾನತೆ ಮತ್ತು ವಿಶ್ವ ಸೋದರತೆಯ ವೃದ್ಧಿಸಲು ಪ್ರಯತ್ನವನ್ನು ಮಾಡಿದ್ರು. ಇಷ್ಟೆಲ್ಲ ಅಂಶಗಳನ್ನು ಅನಿ ಬೆಸೆಂಟ್ಗೆ ಸಂಬಂಧಪಟ್ಟಿರುವಂತಹ ಜೀವನ ಮತ್ತು ಹೋರಾಟಕ್ಕೆ ಸಂಬಂಧಪಟ್ಟಿರುವಂಥದ್ದು. ಅದಕ್ಕೋಸ್ಕರ ಇವರು ಭಾರತದ ಇತಿಹಾಸದಲ್ಲಿ ಚಿರಸ್ಮರಣೀಯರಾಗಿದ್ದಾರೆ. ಅವರ ಹೆಸರನ್ನು ನಾವು ಭಾರತ ಸ್ವತಂತ್ರ ಹೋರಾಟದಲ್ಲಿ ನೆನೆಸ್ತೀವಿ. ಈ ಅಂಶಗಳನ್ನು ನೀವು ಉತ್ತರಗಳಲ್ಲಿ ಬರಿಬೇಕು. ಸರಿ, ಹಾಗಾದರೆ ಮುಂದಿನ ಪ್ರಶ್ನೆ ನೋಡೋಣ. ಇಪ್ಪತ್ತನೇ ಪ್ರಶ್ನೆ, ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ವಿವರಿಸಿ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದಾನೆ. ಸಂಪತ್ತಿನ ಸೋರಿಕೆ ಸಿದ್ಧಾಂತದ ಬಗ್ಗೆ ನೀವು ಏನೆಲ್ಲ ಅಂಶಗಳನ್ನು ಬರಿಬೋದು ಅಂತ ಹೇಳಿದ್ರೆ, ಇದನ್ನು ಹೇಳಿದವರು ದಾದಾಬಾಯಿ ನವರೋಜಿ ಅವರು ಇಂಗ್ಲೆಂಡಿಗೆ ಸೋರಿ ಹೋಗಿರುವ ಸಂಪತ್ತಿನ ಬಗ್ಗೆ ಈ ಒಂದು ಇದರಲ್ಲಿ ವಿಶ್ಲೇಷಣೆ ಮಾಡಿದ್ದಾರೆ. ಆಮೋದನ್ನು ಹೆಚ್ಚಿಸಿ ರಫ್ತನ್ನು ಕಡಿಮೆ ಮಾಡಿದ್ದರಿಂದಾಗಿ ಭಾರತಕ್ಕೆ ಇದು ಪ್ರತಿಕೂಲ ಸಂದಾಯ ಆಯಿತು. ನಮ್ಮ ದೇಶದ ಸಂಪತ್ತು ಇಂಗ್ಲೆಂಡಿಗೆ ಹರಿದು ಹೋಗಲು ಇದು ಕಾರಣ ಆಯಿತು ಅನ್ನುವಂಥದ್ದು ಗುರುತಿಸ್ತಾರೆ. ಮತ್ತೆ ದಾದಾಬಾಯಿ ನವರೋಜಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಬ್ರಿಟಿಷ್ ಅಧಿಕಾರಿಗಳು ನೀಡುತ್ತಿದ್ದ ವೇತನ, ನಿವೃತ್ತಿ ವೇತನ ಮತ್ತು ಆಡಳಿತಾತ್ಮಕ ವೆಚ್ಚವನ್ನು ಭಾರತವೇ ಭರಿಸಬೇಕಾಗಿತ್ತು. ಇನ್ನೊಂದು ಅಂಶ ಅಂತ ಹೇಳಿದ್ರೆ, ಅಪಾರವಾದಂಥ ಸಂಪತ್ತು ಬ್ರಿಟನ್ಗೆ ಹರಿದು ಹೋಗಿದ್ದು ಕೂಡ ಈ ಒಂದು ಸಂಪತ್ತಿನ ಸೋರಿಕೆ ಸಿದ್ಧಾಂತದಲ್ಲಿ ದಾದಾಬಾಯಿ ನವರೋಜಿಯವರು ತಿಳಿಸ್ತಾರೆ. ಈ ಎಲ್ಲ ಅಂಶಗಳು, ಇದರಲ್ಲಿ ನೀವು ನಾಲ್ಕು ಅಂಶ ಬರ್ತದೆ ಕೂಡ ಎರಡು ಅಂಕವನ್ನು ಬಹಳ ಸರಳವಾಗಿ ಕೊಡ್ತಾರೆ. ಈ ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ದಾದಾಬಾಯಿ ನವರೋಜಿಯವರು ಬಹಳ ಕೂಲಂಕುಷವಾಗಿ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿರೋದನ್ನು ನಾವಿಲ್ಲಿ ನೋಡ್ತೀವಿ. ಯಾವ ರೀತಿ ಭಾರತದಿಂದ ಸಂಪತ್ತು ಬ್ರಿಟಿಷರಿಗೆ ಹೋಯ್ತು ಅನ್ನೋದನ್ನು ಇಲ್ಲಿ ವಿವರಿಸಿದ್ದಾರೆ. ಸರಿ, ಇದಾದ್ಮೇಲೆ ಇಪ್ಪತ್ತೊಂದನೇ ಪ್ರಶ್ನೆ ನೋಡ್ರಿ. ಇಪ್ಪತ್ತೊಂದನೇ ಪ್ರಶ್ನೆ ಏನು ಕೇಳಿದಾರಪ್ಪ ಅಂತ ಹೇಳಿದ್ರೆ, ಭಾರತದ ವ್ಯವಸಾಯವು ಮಾನ್ಸೂನ್ ಮಾರುತಗಳೊಡನೆ ಆಡುವ ಜೂಜಾಟವಾಗಿದೆ ಹೇಗೆ ಅನ್ನೋದನ್ನ ಕೇಳಿದಾನೆ. ಯಾಕಂದ್ರೆ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಮಳೆ ಆಗೋದು ಮಾನ್ಸೂನ್ ಮಾರುತಗಳಿಂದ. ಈ ಪ್ರಶ್ನೆ ಕೇಳಿದಾಗ ಬರೀಬೇಕಾದಂಥ ಅಂಶ, ದೇಶದ ಆರ್ಥಿಕ ಬೆಳವಣಿಗೆ ಮೇಲೆ ವಾಯುಗುಣ ಹೆಚ್ಚಿನ ಪ್ರಭಾವ ಬೀರೋದನ್ನು ಕಾಣ್ತೀವಿ ನಾವು. ಜನತೆಗೆ ಪ್ರಧಾನ ಉದ್ಯೋಗ ನಮ್ಮಲ್ಲಿ ಯಾವುದು ಅಂತ ಹೇಳಿದ್ರೆ ವ್ಯವಸಾಯ.
ಮಾನ್ಸೂನ್ ಮಾರುತಗಳು ವ್ಯವಸಾಯವನ್ನು ನಿಯಂತ್ರಿಸುತ್ತವೆ ಅನ್ನುವಂಥ ಅಂಶವನ್ನು ಬರೀಬೇಕು. ಮಳೆ ವಿಫಲ ಆಯ್ತಪ್ಪ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಬರಗಾಲ ಬೀಳುತ್ತೆ, ಅವಾಗ ವ್ಯವಸಾಯದ ಮೇಲೆ ಕೂಡ ದುಷ್ಪರಿಣಾಮ ಬೀರುತ್ತೆ. ಮಳೆ ಅತಿ ಹೆಚ್ಚಾದಾಗ ಕೂಡ ಅದನ್ನು ಪ್ರ ಪ್ರಭಾವವನ್ನು ಬೀರುತ್ತೆ, ಪ್ರಾಣ ಹಾನಿನೂ ಆಗುತ್ತೆ ಮತ್ತು ಆಸ್ತಿ ಹಾನಿ ಕೂಡ ಆಗುತ್ತೆ. ಇಲ್ಲಿ ಬೆಳೆಗಳು ಕೂಡ ಸಾಕಷ್ಟು ಮಟ್ಟದಲ್ಲಿ ಹಾನಿಯಾಗುತ್ತೆ. ಈ ರೀತಿಯಾಗಿ ಭಾರತದ ವ್ಯವಸಾಯ ಮಾನ್ಸೂನ್ ಮಾರುತಗಳನ್ನೇ ಆಡುವ ಜೂಜಾಟವಾಗಿದೆ ಅಂತ ಹೇಳಿದ್ದಾರೆ. ಬಂದರೆ ಚೆನ್ನಾಗಿ ಬಂತಂತ ಹೇಳಿದ್ರೆ ಬೆಳೆ ಚೆನ್ನಾಗಿ ಬೆಳೆಯುತ್ತೆ. ಅತಿ ಹೆಚ್ಚು ಮಳೆ ಬಂದರೂ ಕೂಡ ಬೆಳೆ ಹಾಳಾಗುತ್ತೆ, ಕಡಿಮೆ ಮಳೆ ಬಂದರೂ ಕೂಡ ಬೆಳೆ ಹಾಳಾಗುತ್ತೆ. ಅದಕ್ಕೋಸ್ಕರ ಈ ಮಾತನ್ನು ಇಲ್ಲಿ ಹೇಳಿರುವಂಥದ್ದು. ಈ ಎಲ್ಲ ಅಂಶಗಳನ್ನು ನೀವು ಪರೀಕ್ಷೆಯಲ್ಲಿ ಬರೆಯುವಂಥದ್ದನ್ನು ಮಾಡಬೇಕು. ಸರಿ, ಹಾಗಾದರೆ ಈಗ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂಥ ಎರಡು ಅಂಕದ್ದು ಇಪ್ಪತ್ತೆರಡನೇ ಕ್ರಮ ಸಂಖ್ಯೆಯ ಪ್ರಶ್ನೆ, ಭತ್ತ ಬೆಳೆಯಲು ಬೇಕಾಗುವ ಭೌಗೋಳಿಕ ಅಂಶಗಳನ್ನು ವಿವರಿಸಿ ಅಂತ ಅದ. ಇಲ್ಲಿ ಕೂಡ ನೀವು ನಾಲ್ಕು ಅಂಶಗಳು ಬರೆದ್ರೆ ಸಾಕು. ಒಂದೊಂದು ಅಂಶಗಳನ್ನು ನೋಡೋಣ. ಮೊದಲನೇದು ಉಷ್ಣಾಂಶಕ್ಕೆ ಸಂಬಂಧಪಟ್ಟಿದ್ದು, ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಭತ್ತ ಬೆಳೆಯುವಂಥ ಪ್ರದೇಶದಲ್ಲಿ ಬೇಕಾಗುತ್ತೆ. ಇನ್ನು ಮಳೆ ಅಂತ ಹೇಳಿದ್ರೆ ನೂರರಿಂದ ಎರಡುನೂರು ಸೆಂಟಿಮೀಟರ್ ವಾರ್ಷಿಕವಾಗಿ ಆ ಪ್ರದೇಶದಲ್ಲಿ ಮಳೆ ಆಗ್ತಾ ಇರಬೇಕು. ಫಲವತ್ತಾದ ಮೆಕ್ಕಲು ಮಣ್ಣು ಮತ್ತು ಜೇಡಿ ಮಣ್ಣು ಇದಕ್ಕೆ ಬೇಕಾಗುತ್ತೆ ಭತ್ತ ಬೆಳಿಬೇಕಾದ್ರೆ. ಬೆಳೆ ಕೊಯ್ಲಿಗೆ ಬರುವವರೆಗೆ ಪೈರಿನ ತಳದಲ್ಲಿ ಯಾವಾಗಲೂ ನೀರು ನಿಂತಿರಬೇಕು. ಅದೇ ರೀತಿಯಾಗಿ ಸಮತಟ್ಟಾದಂತಹ ಭೂಮಿ ಇದಕ್ಕೆ ಬೇಕಾಗುತ್ತೆ. ಎತ್ತರ ಅಥವಾ ಇಳಿಜಾರು ಪ್ರದೇಶದಲ್ಲಿ ಭತ್ತಗಳನ್ನು ಬೆಳೆಯಂಗಿಲ್ಲ. ಅದೇ ರೀತಿಯಾಗಿ ಕಡಿಮೆ ಮಳೆ ಬೀಳುವಂಥ ಕಡೆಗಳಲ್ಲಿ ನೀರಾವರಿ ಅವಶ್ಯಕತೆ ಬೇಕೇ ಬೇಕು. ಈ ಎಲ್ಲ ಅಂಶಗಳೇನಾದಂತ ಹೇಳಿದ್ರೆ ಭತ್ತ ಬೆಳೆಯಲು ಬೇಕಾದಂಥ ಭೌಗೋಳಿಕ ಅಂಶಗಳ ಬಗ್ಗೆ ಹೇಳುತ್ತೆ. ಇದರಲ್ಲಿ ನೀವು ನಾಲ್ಕು ಅಂಶ ಬರೆದ್ರು ಕೂಡ ಎರಡು ಅಂಕಗಳನ್ನು ಕೊಡುವಂಥ ಸಾಧ್ಯತೆಗಳು ಇದೆ. ಸರಿ, ಹಾಗಾದರೆ ಈಗ ಇಪ್ಪತ್ತ್ಮೂರನೇ ಪ್ರಶ್ನೆಯನ್ನು ನೋಡೋಣ. ಇಪ್ಪತ್ತ್ಮೂರನೇ ಪ್ರಶ್ನೆ ವ್ಯತ್ಯಾಸಕ್ಕೆ ಸಂಬಂಧಪಟ್ಟಿದ್ದು ಕೇಳಿದಾನೆ. ಸಾರ್ವಜನಿಕ ಹಣಕಾಸು ವೈಯಕ್ತಿಕ ಹಣಕಾಸಿಗಿಂತ ಭಿನ್ನವಾಗಿದೆ ಎಂಬುದನ್ನು ಸಮರ್ಥಿಸಿ ಅಂತ ಹೇಳಿದ್ದಾರೆ. ಈ ರೀತಿ ನೀವು ಎರಡು ಭಾಗಗಳನ್ನು ಮಾಡಬೇಕು, ವೈಯಕ್ತಿಕ ಹಣಕಾಸು ಮತ್ತು ಸಾರ್ವಜನಿಕ ಹಣಕಾಸು ಅಂತೇಳಿ. ಇಲ್ಲಿ ಒಂದೊಂದು ಅಂಶಗಳನ್ನು ನೀವು ಬರಿತಾ ಹೋಗ್ಬೇಕಾಗತ್ತೆ, ಹೇಳ್ತಾ ಹೋಗ್ಬೇಕಾಗತ್ತೆ. ನೋಡ್ರಿ, ಸರ್ಕಾರದ ಆದಾಯ ವೆಚ್ಚಗಳಿಗೆ ಸಂಬಂಧಿಸಿದ್ದು ಅದು ಸಾರ್ವಜನಿಕ ಹಣಕಾಸು. ವ್ಯಕ್ತಿ ಮತ್ತು ಕುಟುಂಬ ಆದಾಯ ವೆಚ್ಚಕ್ಕೆ ಸಂಬಂಧಿಸಿದದು ವೈಯಕ್ತಿಕ ಹಣಕಾಸು. ಒಂದೊಂದು ಅಂಶಗಳು ವೆಚ್ಚ ಅಂದಾಜಿಸಿ ಆದಾಯವನ್ನು ಹೊಂದಿಸುತ್ತದೆ. ಇನ್ನು ವೈಯಕ್ತಿಕ ಹಣಕಾಸಿನಲ್ಲಿ ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ ಆದಾಯವನ್ನು ಅಂದಾಜಿಸಿ ವೆಚ್ಚ ಮಾಡಲಾಗುತ್ತದೆ ಅನ್ನುವಂಥ ಅಂಶವನ್ನು ಬರಿಬೇಕು. ಇನ್ನು ಮೂರನೇ ಅಂಶ ಸಾರ್ವಜನಿಕ ಹಣಕಾಸಿಗೆ ಸಂಬಂಧಪಟ್ಟಿದ್ದು, ಶಾಸನ ಸಭೆಯಲ್ಲಿ ಇದರ ಬಗ್ಗೆ ಚರ್ಚೆ ಮಾಡ್ತಾರೆ ಮತ್ತು ಪ್ರಚಾರ ಮಾಡ್ತಾರೆ. ಆದರೆ ವೈಯಕ್ತಿಕ ಹಣಕಾಸು ಏನದಲ್ಲ ಅದು ಗೌಪ್ಯವಾಗಿರ್ತದೆ, ಅಂದರೆ ಯಾರಿಗೆ ಹೇಳಲ್ಲ ಅವರು. ಆಜುಬಾಜು ಮನೆದವ್ರಿಗೆ ನಮ್ದು ಹಣಕಾಸು ವ್ಯವಸ್ಥೆ ಹಿಂಗಾದ ಅಂತ ಹೇಳೋದಿಲ್ಲ, ಅದು ಗೌಪ್ಯವಾಗಿರ್ತದೆ. ಇನ್ನು ಮತ್ತೊಂದು ಅಂಶ ಅಂತ ಹೇಳಿದ್ರೆ ಉಳಿತಾಯ ಮಾಡಿದರೆ ವೈಯಕ್ತಿಕ ಹಣಕಾಸಲ್ಲಿ ಪ್ರಗತಿ ಅಂತ ಹೇಳ್ತೀವಿ ನಾವು. ಆದರೆ ಸಾರ್ವಜನಿಕ ಹಣಕಾಸಿನಲ್ಲಿ ವೆಚ್ಚ ಹೆಚ್ಚು ಮಾಡಿದರೆ ಇಲ್ಲಿ ಪ್ರಗತಿ ಅಂತೇಳಿ ಬರುತ್ತೆ. ಹೆಚ್ಚು ವೆಚ್ಚ ಮಾಡಿದಾಗ ದೇಶ ಅಭಿವೃದ್ಧಿ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಇಷ್ಟು ನಾಲ್ಕು ಅಂಶಗಳು ಇದರ ವ್ಯತ್ಯಾಸಗಳಲ್ಲಿ ನೀವು ಬರಿಬೇಕು. ಇನ್ನು ಮತ್ತೊಂದು ಕೊನೆಯ ಪ್ರಶ್ನೆ ಇದರಲ್ಲಿ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕನೆಯ ಪ್ರಶ್ನೆ, ಗ್ರಾಹಕ ನ್ಯಾಯಾಲಯಕ್ಕೆ ಸಲ್ಲಿಸುವ ದೂರಿನಲ್ಲಿ ಇರಬೇಕಾದ ಅಂಶಗಳನ್ನು ವಿವರಿಸಿ ಅಂತ ಅದ. ಅಂದರೆ ನಮಗೇನಾದರೂ ವಸ್ತುಗಳು ಕೊಂಡಾಗ ನಷ್ಟ ಉಂಟಾಗಿದ್ದರೆ ಅದಕ್ಕೆ ಪರಿಹಾರ ಪಡ್ಕೋಬೇಕಾದ್ರೆ ನಾವು ಏನು ಮಾಡಬೇಕು, ಏನು ವಿವರಗಳು ಇರ್ಬೇಕು ಅನ್ನೋದು ನೋಡ್ರಿ. ಒಂದನೇದು, ದೂರಿನ ಕೈ ಬರಹದ ಅಥವಾ ಬೆರಳಚ್ಚಿನ ಪ್ರತಿಯನ್ನು ನಾವು ಒಂದು ರೆಡಿ ಮಾಡ್ಕೋಬೇಕಾಗ್ತದ. ದೂರುದಾರನ ಪೂರ್ಣ ವಿಳಾಸ ಅದರಲ್ಲಿ ಬರಿಬೇಕು. ಪೂರೈಕೆದಾರನ ಪೂರ್ಣ ಮಾಹಿತಿಯನ್ನು ಅದರಲ್ಲಿ ಹೇಳಬೇಕು, ಯಾವ ಅಂಗಡಿ ಯಾವ ವಸ್ತು ಅಂತೇಳಿ. ಅದೇ ರೀತಿಯಾಗಿ ವಸ್ತುವಿನ ಮಾಹಿತಿ ಮತ್ತು ಅದರ ಬೆಲೆ ಎಷ್ಟಿತ್ತು ಅನ್ನೋದನ್ನು ಬರಿಬೇಕು. ವಸ್ತುವಿಗೆ ಸಂಬಂಧಪಟ್ಟಂಥ ರಶೀದಿ ಮತ್ತು ಬಿಲ್ಲುಗಳು ಅದು ಕಂಪಲ್ಸರಿಯಾಗಿ ಬೇಕೇ ಬೇಕು. ಇನ್ನು ಮತ್ತೊಂದು ಅಂಶ ಅಂತ ಹೇಳಿದ್ರೆ ದೂರಿಗೆ ನೋಂದಣಿ ಶುಲ್ಕ ಇರೋದಿಲ್ಲ. ಈ ಆರು ಅಂಶಗಳು ಪ್ರಮುಖವಾದಂಥ ಅಂಶಗಳು ಇಲ್ಲಿರ್ತವೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ ಇದರ ಬಗ್ಗೆ ನೀವೇ ವಾದ ಕೂಡ ಮಂಡಿಸ್ಬೋದು, ವಕೀಲಿನ ಅವಶ್ಯಕತೆಯಲ್ಲಿ ಇರೋದಿಲ್ಲ, ಅಥವಾ ನೀವು ಬೇಕಾದರೆ ತಗೋಬೋದು. ಇಷ್ಟು ಅಂಶಗಳನ್ನು ಇಲ್ಲಿ ಬರಿಬೇಕಾಗುತ್ತೆ.
ಈ ವಿಡಿಯೋ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.